ನಮಸ್ಕಾರ, COFFEE AYTAA ಸ್ನೇಹಿತರೆ? ನಿನ್ನೆ ನಮ್ಮ ನಾದಬ್ರಹ್ಮ ಅಥವಾ ಮಹಾಗುರುಗಳು ಅನ್ಸ್ಕೊಂಡಿರುವಂತಹ Hamsalekha ಅವರು ಒಂದು ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಇದ್ರು. ಕಾರ್ಯಕ್ರಮ ವಿಷಯ ಬೇರೆ ಬಿಡಿ, ಅದ್ರ ಬಗ್ಗೆ ನಾನು ಮಾತಾಡಲ್ಲ. ಆ ಕಾರ್ಯಕ್ರಮದಲ್ಲಿ ಮಾತಾಡುವಾಗ ಅವರ ಸಮಾನ ಮನಸ್ಕರೆಲ್ಲ ಸೇರಿದ್ರು. ಅಂದರೆ ಭಾಳಷ್ಟು ಸಾಹಿತಿಗಳು ಎಲ್ಲರೂ ಇದ್ದರು, ಬುದ್ಧಿವಂತರು, ಬುದ್ಧಿಜೀವಿಗಳಿದ್ರು, ಕುಂ ವೀರಭದ್ರಪ್ಪನವರು ಕೂಡ ಇದ್ರು ಅನ್ಸುತ್ತೆ. ಇವರೆಲ್ಲರ ಎದುರಿಗೆ ಇವ್ರು ಮಾತಾಡ್ತಾ ಇರುವಾಗ ಮೋದಿಯವರ ಬಗ್ಗೆ ಮಾತಾಡ್ತಾ ಇದ್ರು. ಮೋದಿಯವರ ಬಗ್ಗೆ ಮಾತಾಡ್ತಾ, ಈ Modi ಪ್ರಥಮ ಬಾರಿಗೆ ಪ್ರೈಮ್ ಮಿನಿಸ್ಟರ್ ಆಗಿ ಸಂಸತ್ ಭವನ ಭವನವನ್ನು ಪ್ರವೇಶಿಸುವಾಗ ಸಾಷ್ಟಾಂಗ ನಮಸ್ಕಾರ ಮಾಡ್ದ. ನನಗೆ ಬಹಳಷ್ಟು ಖುಷಿ ಆಯ್ತು ಆವಾಗ. ಈ ಥರ ಒಂದು ರೀತಿಯ ಈ ಸಾಷ್ಟಾಂಗ ನಮಸ್ಕಾರ ಮಾಡಿ ಒಳಗಡೆ ಹೋಗಿರುವಂಥ ಪ್ರಧಾನಮಂತ್ರಿ ಇವರೊಬ್ಬರೇ ಅನಿಸ್ತದೆ ನನಗೆ ಅಂತೇಳಿ ಬಹಳಷ್ಟು ಖುಷಿ ಪಟ್ಟೆ ನಾನು. ಅದಾದ ಮೇಲೆ ಪಾರ್ಲಿಮೆಂಟನ್ನೇ ಬದಲಾಯಿಸ್ಬಿಟ್ಟ ಅಂತೇಳಿ, ಅಂದರೆ ಈಗ ಹೊಸ ಪಾರ್ಲಿಮೆಂಟ್ನಲ್ಲಿ ಈಗ ಪಾರ್ಲಿಮೆಂಟಿಗೆ ಶಿಫ್ಟ್ ಆಗಿದೆ. ಅದ್ರ ಬಗ್ಗೆ ಹೇಳ್ತಾ ಹೊಸ ಪಾರ್ಲಿಮೆಂಟ್ನ ಬದಲಾಯಿಸ್ಬಿಟ್ಟ. ಅದಾದಮೇಲೆ ಈ ಬಾರಿ ಪುನಃ ಪ್ರಧಾನಮಂತ್ರಿ ಆಗಿ ಸಂಸತ್ತನ್ನು ಪ್ರವೇಶಿಸುವಾಗ ಸಂವಿಧಾನಕ್ಕೆ ನಮಸ್ಕಾರ ಮಾಡ್ದ. ಈ ಬಾರಿ ಬಹುಶಃ ಸಂವಿಧಾನವನ್ನೇ ಬದಲಾಯಿಸ್ತಾನೆ ಅಂತೇಳಿ ಹೇಳಿದರು. ಅಂದರೆ ಏಕವಚನದಲ್ಲಿ ಮಾತಾಡ್ತಾ ಇದ್ರು. ಅದಕ್ಕೆ ಇವರು ಈ ಥರ ಹೇಳಿದಾಗ ಅಲ್ಲಿದ್ದವರೆಲ್ಲರೂ ಚಪ್ಪಾಳೆ ತಟ್ಟಿದರು. ಅಂದರೆ ಬುದ್ಧಿಜೀವಿಗಳು ಅವರೆಲ್ಲರೂ ಚಪ್ಪಾಳೆ ತಟ್ಟಿದರು. ನಿಮ್ಗೆ ಒಂದು ವಿಷಯ ಹೇಳ್ತೇನೆ ನೋಡಿ, ಯಾರನ್ನೇ ಆಗಲಿ ನಾವು ಪರ್ಸ್ನಲ್ ಆಗಿ ಕೂತ್ಕೊಂಡು ನಾವು ಮಾತಾಡುವಾಗ ನಾವು ಯಾರನ್ನೇ ಆಗಲಿ ಅವರಿಗೆ ನೀನು ತಾನು ಅಂತೇಳಿ ಕಾಮನ್ ಆಗಿ ಮಾತಾಡ್ತೇವೆ. ಆದರೆ ಒಂದು ಸಭೆಯಲ್ಲಿ ಹೋಗಿ ನಿಂತ್ಕೊಂಡು ಮಾತಾಡುವಾಗ ನಾವು ಅವರಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತೇವೆ, ನೀವು ತಾವು ಅಂತ ಕೂಡ ಮಾತಾಡ್ತೇವೆ. ಆದರೆ ಇವ್ರು ಹಾಗಲ್ಲ. ಒಂದು ಸಭೆಯಲ್ಲಿ ನಿಂತ್ಕೊಂಡು ಪ್ರಧಾನಮಂತ್ರಿಯನ್ನ ಏಕವಚನದಲ್ಲಿ ಮಾತಾಡ್ತಾರೆ ಅಂದರೆ ಇವರ ಮೆಂಟಾಲಿಟಿ, ಇವರ ಮನಸ್ಥಿತಿ ಹೇಗಿದೆ, ಅಲ್ಲಿದ್ದಂಥ ಸಮಾನ ಮನಸ್ಕರು ಅಂದ್ರೆ ಇವ್ರ ಮನಸ್ಥಿತಿ ಅದೇ ಥರ ಇದ್ರೆ ಉಳಿದವ್ರ ಮನಸ್ಥಿತಿ ಕೂಡ ಅದೇ ಥರ ಇರ್ತದೆ. ನಾನು ಯಾವ ಪಾರ್ಟಿ ಬಗ್ಗೆ ಮಾತಾಡ್ತಾ ಇಲ್ಲ, Modi ಯಾವುದೇ ಪಾರ್ಟಿಯವರಾಗಿರಲಿ, ಈಗ ಅವರು ನಮ್ಮ ಪ್ರೈಮ್ ಮಿನಿಸ್ಟರ್, ಅದನ್ನು ನಾವು ಒಪ್ಕೊಳ್ಬೇಕು. Rahul Gandhi ನೂ ಒಪ್ಕೊಳ್ಬೇಕಾಗ್ತದೆ, Siddaramaiah ನ ಒಪ್ಕೊಳ್ಬೇಕು, ಹಾಗೆ Siddaramaiah ನವರ ಬಕೆಟ್ ಹಿಡಿಯುವಂತಹ Hamsalekha ಕೂಡ ಒಪ್ಕೊಳ್ಬೇಕಾಗ್ತದೆ. ಯಾರನ್ನೂ ಮೆಚ್ಚಿಸ್ಲಿಕ್ಕೆ ಯಾರ್ಯಾರನ್ನೂ ಏಕವಚನದಲ್ಲಿ ಕರೆಯುವ ಅವಶ್ಯಕತೆ ಇವ್ರಿಗೆ ಏನಿತ್ತು? ಆಫ್ಟರ್ ಆಲ್ ಇವ್ರು ಯಾರು ಅಂತೇಳಿ ಬೇಕಲ್ಲ. ಇವ್ರೇನೋ ಹೇಳಿದ ತಕ್ಷಣ ಅಲ್ಲಿ Modi ಗೆ ಏನಾದ್ರು ಬೇಸರ ಆಗ್ತದ ಅಥವಾ Modi ಗೆ Modi ಯ ವರ್ಚಸ್ಸು ಕಮ್ಮಿ ಆಗ್ತದ? ಅದು ಆಗಲ್ಲ. ಬಟ್ ಅದಕ್ಕೆ ಅದ್ರ ಬದಲಾಗಿ ಆಗ ಆಗೋದೇನು ಅಂತ ಹೇಳಿದ್ರೆ ಇವ್ರ ಬಗ್ಗೆ ಬೇಸರ ಬರ್ಲಿಕ್ಕೆ ಶುರು ಆಗ್ತದೆ. ಎಂಥ ನೀಚ ಮನುಷ್ಯನ ಮನಸ್ಸಿನ ಮನುಷ್ಯ ಐತ ಅಂತ ಇವರು ಇದನ್ನ ಈ ಹಿಂದೆ ಕೂಡ ಹಲವಾರು ಬಾರಿ ಪ್ರ ಪ್ರೂವ್ ಮಾಡಿ ತೋರಿಸಿದ್ದಾರೆ. ನಿಮ್ಗೆ ಗೊತ್ತಿರಬೇಕು, ಕೆಲ ವರ್ಷಗಳ ಹಿಂದೆ, ಬಹುಶಃ ಒಂದೆರಡು ವರ್ಷದ ಹಿಂದೆ ಅನ್ಸುತ್ತೆ, ಒಂದು ಕಾರ್ಯಕ್ರಮ ಇದೇ ರೀತಿಯ ಸಮಾನ ಮನಸ್ಕರು ಅನ್ಸ್ಕೊಂಡಂದು ಗುಂಪಿರ್ತದಲ್ಲ, ಅವರ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಪೇಜಾವರ ಮಠಾಧೀಶರ ಬಗ್ಗೆ ಮಾತಾಡಿದ್ರು. ಅದು ಪೇಜಾವರ ಮಠಾಧೀಶ ತೀರ್ಕೊಂಡ ನಂತರ ಆಗಿರುವಂತಹದ್ದು. ಆ ಫಂಕ್ಷನ್ನಲ್ಲಿ ಕೂಡ ಅಷ್ಟೇ ಪೇಜಾವರ ಮಠಾಧೀಶರು ದಲಿತ ಕೇರಿಗಳಿಗೆ ವಿಸಿಟ್ ಮಾಡಿದ್ರ ಬಗ್ಗೆ ಮಾತಾಡ್ತಾ ಹೇಳ್ತಾ ಇದ್ರು. ದಲಿತ ಕೇರಿಗಳಿಗೆ ಹೋದಾಗ, ಅವ್ರ ಮನೆಗೆ ಹೋದಾಗ ಅವ್ರೇನಾದರೂ ಕೋಳಿ ಕೊಟ್ಟಿದ್ರು ಕೋಳಿ ತಿಂತಾ ಇದ್ರಾ, ಅಥವಾ ಅವರು ಕುರಿಯ ರಕ್ತವನ್ನು ಫ್ರೈ ಮಾಡಿ ಕೊಟ್ಟಿದ್ದಿದ್ರೆ ಅದನ್ನ ಇವ್ರು ತಿಂತಾ ಇದ್ರಾ ಪೇಜಾವರ ಮಠಾಧೀಶರು ಅಂತ ತಿಳ್ಕೊಂಡು ಹೇಳಿದ್ರು. ಅಂದ್ರೆ ಕಾಮನ್ ಸೆನ್ಸ್ ಅನ್ನೋದು ಈ ಮನುಷ್ಯನಿಗಿಲ್ಲ.
ಯಾಕಂದರೆ ಯಾರೇ ಆಗಲಿ ಅವರು ಮಠಾಧೀಶರು, ಅವ್ರದ್ದು ಅದೊಂದು ಫುಡ್ ಹ್ಯಾಬಿಟ್ ಇರ್ತದೆ, ಅವ್ರು ಪ್ಯೂರ್ ವೆಜಿಟೇರಿಯನ್ ಆಗಿರ್ತಾರೆ, ಅದು ಎಲ್ರಿಗೂ ಗೊತ್ತಿರುವಂತಹ ವಿಷಯ. ಅವರು ಇವು ಮಾಂಸನ ಯಾಕೆ ತಿನ್ಬೇಕು ಅವರು? ಅದು ಅಲ್ಲದೆ ಕೊಡ್ಲಿಕ್ಕೆ ಅವ್ರಿಗೆ ಅವ್ರು ಬುದ್ಧಿ ಇರಬೇಕಲ್ಲ. ಈ ದಲಿತರಂತ ತಕ್ಷಣ ಅವ್ರಿಗೇನು ಬುದ್ಧಿ ಇಲ್ವಾ? ಅವರು ಅದು ಕೊಡ್ತಾರೆ ಅವರಿಗೆ, ಅದನ್ನು ಕೂಡ ಯೋಚನೆ ಮಾಡಬೇಕು. ಕೇವಲ ಚಪ್ಪಾಳೆ ಗಿಟ್ಟಿಸ್ಕೊಳ್ಳಿಕ್ಕಾಗಿ ಈ ರೀತಿ ಯಾರನ್ನೋ ಜರಿಯೋದು ಅದಾಯ್ತಾ. ಈ ಥರ ಹೇಳಿ ಆಗಿದ್ಮೇಲೆ ಎರಡು ದಿನ ಮೇಲೆ ಪುನಃ ಕ್ಷಮಾಪಣೆ, ನಾನು ಆ ದಿನ ಆ ಥರ ಮಾತಾಡಬಾರ್ದಿತ್ತು, ನನಗೆ ಮನೆ ಹೋದ್ಮೇಲೆ ನನಗೆ ಹೆಂಡತಿ ಕೂಡ ನನಗೆ ಬಾ ತುಂಬ ಬೈದರು, ಹಾಗಾಗಿ ನನ್ನಿಂದ ತಪ್ಪಾಗಿದೆ, ದಯವಿಟ್ಟು ನಂಗೆ ಕ್ಷಮಿಸಿ ಅಂತ ಕೊಂಡು ಕೂಡ ಒಂದು ಸ್ಟೇಟ್ಮೆಂಟ್ ಕೊಟ್ಟರು. ಅಂದರೆ ಮೊದಲು ಏನೊಂದು ಹೇಳೋದು, ಯಾರಿಗೋ ಹೊಡೆಯೋದು, ಹೊಡ್ಕೊಂಡ ನಂತರ ಹೋಗಿ ತಪ್ಪಾಯಿತು ಅಂತ ಹೇಳ್ಕೊಂಡು ಹೇಳೋದು, ಆ ರೀತಿ. ಹಾಗೆ ಈಗ ಮೊನ್ನೆ ಒಂದು ಒಂದು ಮೋಸ್ಟ್ಲಿ ಒಂದು ಹತ್ತು ಹದಿನೈದು ದಿನದ ಹಿಂದೆ ಅನಿಸುತ್ತೆ, ಜೈನ ಸಮುದಾಯದ ಬಗ್ಗೆ ಕೂಡ ಇದೇ ರೀತಿ ಮಾತಾಡಿದರು. ಯಾಕಂದ್ರೆ ಜೈನ ಸಮುದಾಯದಲ್ಲಿ ನಮ್ಮ ಹಿಂದೂಗಳಲ್ಲಿ ಯಾವ ರೀತಿ ಇದೆ ಅದೇ ರೀತಿಯಲ್ಲಿ ಪುನರ್ಜನ್ಮದಲ್ಲಿ ನಾವು ನಂಬಿಕೆ ಇಟ್ಟಿರ್ತೇವೆ, ಅದೇ ರೀತಿ ಜೈನ ಸಮುದಾಯದಲ್ಲಿ ಕೂಡ ಇದೆ, ಪುನರ್ಜನ್ಮವನ್ನು ಅವ್ರು ನಂಬ್ತಾರೆ. ಅದ್ರ ಬಗ್ಗೆ ಮಾತಾಡ್ತಾ ಹೇಳಿದರು, ಪುನರ್ಜನ್ಮ ಇದ್ರ ಬಗ್ಗೆ ಹೇಳ್ತಾ ಬುಲ್ಶಿಟ್ ಅಂತ ಹೇಳ್ಕೊಂಡು ಹೇಳಿದರು. ಅಂದರೆ ಜೈನರಿಗೆ ಬಹುಶಃ ಕೊನೆಗೆ ಯಾರು ಬೈದ್ರು ಏನು ಮಾಡಿದ್ರು ಗೊತ್ತಿಲ್ಲ. ಅದಾದ್ಮೇಲೆ ಮರುದಿನ ಪುನಃ ಕ್ಷಮಾಪಣೆ, ನನ್ನ ಈ ಹೇಳಿಕೆಯಿಂದ ನಿಮ್ಗೆ ಏನಾದ್ರು ಬೇಸರ ಆಗಿದ್ರೆ ದಯವಿಟ್ಟು ನನ್ನ ಕ್ಷಮಿಸಿ, ನಾನು ಭಯ ಈ ರೀತಿ ಹೇಳಬಾರ್ದಿತ್ತು, ಇನ್ನು ಮುಂದೆ ನಾನು ಆ ಥರ ಹೇಳಲ್ಲ ಅಂದರೆ ಕ್ಷಮಾಪಣೆಯನ್ನು ಕೇಳಿದರು. ಆಯಿತಾ. ಅದೇ ರೀತಿಯಲ್ಲಿ ಈಗ Modi ಬಗ್ಗೆ Modi ಬಗ್ಗೆ ಮಾತಾಡ್ಕೊಂಡು ಇದೇ ಥರ ಹೇಳಿದರು. ಇವ್ರ ಮೆಂಟಾಲಿಟಿ ಹೇಗಿದೆ ಅಂದರೆ ಯಾರನ್ನೋ ಮೆಚ್ಚಿಸ್ಲಿಕ್ಕೆ ಇನ್ಯಾರನ್ನೋ ಬೈಯೋದು. ಇವ್ರ ಮುಖ್ಯ ಎಜೆಂಡಾ ಏನು, ತನಗೆ ಸರ್ಕಾರದಿಂದ ಏನಾದ್ರು ಸಿಗ್ತದಾ ಅಂತೇಳಿ. ಬಹುಶಃ M L C M L C ಆಗೋ ಪ್ಲ್ಯಾನ್ನಲ್ಲಿ ಇದ್ದಾರೆ ಅನ್ಸುತ್ತೆ, ಅಥವಾ ಅರಳು ಮರಳು, ಈಗಾಗಲೇ ಎಪ್ಪತ್ತೈದು ವರ್ಷ ಆಗಿದೆ ಅವರಿಗೆ, ಹಾಗಾಗಿ ಅರಳು ಮರಳು ಇದ್ರೂ ಇರ್ಬೋದು ಅನ್ಸುತ್ತೆ. ಆ ಥರ ಇದ್ದರೆ ಆದಷ್ಟು ಮನೆಯಲ್ಲೇ ಇರಬೇಕು, ಈ ರೀತಿ ಫಂಕ್ಷನ್ಗಳಲ್ಲೆಲ್ಲ ಹೋಗಿ ಮಾತಾಡಬಾರ್ದು ಅನ್ನೋದನ್ನು ಅವ್ರು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಮುಂದೆ ಎಲ್ಲ ಸಭಿಕರು ಒಂದೇ ಥರ ಇರಲ್ಲ, ಕೆಲವರು ಬೇರೆ ಬೇರೆ ಮೆಂಟ್ಯಾಲಿಟಿಯವರು ಕೂಡ ಅಲ್ಲಿ ಬರ್ತಾರೆ. ಫಂಕ್ಷನ್ ಅಂತ ಹೇಳಿದ್ಮೇಲೆ ಯಾರಾದ್ರೂ ಹಿಡ್ಕೊಂಡು ಹೊ ಇವ್ರ ಮೇಲೆ ಹಲ್ಲೆ ನಡೆಸೋ ಸಾಧ್ಯತೆಗಳು ಕೂಡ ಇರ್ತದೆ. ಹಾಗಾಗಿ ಸ್ವಲ್ಪ ಯೋಚನೆ ಮಾಡಬೇಕು. ಈ ಹಿಂದೆ ಮಾಸ್ಟರ್ ಹಿರಣ್ಣಯ್ಯನವರು ಕೂಡ ಇದೇ ಥರದಲ್ಲಿ ಒಂದು ಎಲ್ಲಿಯೋ ನಿಂತ್ಕೊಂಡು ಏನೋ ಹೇಳಿ ಸಿಕ್ಕಾಕೊಂಡಿದ್ರು. ಅದು ಬೇರೆ ಎಲ್ಲೆಲ್ಲ ಮೈಸೂರಿನಲ್ಲಿ Siddaramaiah ನವರು ಚೀಫ್ ಮಿನಿಸ್ಟರ್ ಆಗಿದ್ದ ಸಮಯದಲ್ಲಿ Siddaramaiah ನವ್ರ ಬಗ್ಗೆ ಏನೋ ಹೇಳಿದ್ದಾರೆ. ತಕ್ಷಣ ಅಂದ್ರೆ ಅವ್ರು ನಾಟಕದಲ್ಲಿ ಯೂಸಲ್ಲಿ ಮಾತಾಡ್ತಾರೆ, ಅದೇ ರೀತಿಯಲ್ಲಿ ಏನೋ ಹೇಳಿಬಿಟ್ಟಿದ್ದಾರೆ. ಆಗ Siddaramaiah ನವರ ಅಭಿಮಾನಿಗಳೆಲ್ಲರೂ ಬಂದು ಅವ್ರನ್ನ ಘೇರಾವ್ ಮಾಡಿದ್ದಾರೆ. ಕೊನೆಗೆ ಎಲ್ಲಿವರೆಗೆ ಅಂದ್ರೆ Siddaramaiah ನವರೇ ಇವರು ಸೆಕ್ಯೂರಿಟಿ ಹಾಕಿ ಬೆಂಗಳೂರಿಗೆ ಕಳಿಸ್ಕೊಡ್ಬೇಕಾಯ್ತು ಮಾಸ್ಟರ್ ಹಿರಣ್ಣಯ್ಯನವ್ರನ್ನ. ಕೊನೆ ಇವ್ರು ತಪ್ಪಾಯ್ತು ಅಂತ ಹೇಳ್ಕೊಂಡು ಹೇಳ್ಕೊಂಡೆ ಬಂದ್ರು ಅಲ್ಲಿಂದ. ಕೊನೆ ಅದಾದ್ಮೇಲೆ ಬಹುಶಃ ವೇದಿಕೆಯಲ್ಲಿ ಹೋಗಿ ಈ ರೀತಿ ಎಲ್ಲ ಮಾತಾಡೋದನ್ನ ಬಿಟ್ಬಿಟ್ರು ಹಿರಣ್ಣಯ್ಯನವರು. ಬಹುಶಃ Hamsalekha ನವರಿಗೆ ಕೂಡ ಇದೇ ಥರ ಏನಾದ್ರು ಆದ್ಮೇಲೆ ಬುದ್ಧಿ ಬರೋದು ಅನ್ಸುತ್ತೆ. ಯಾಕಂದ್ರೆ ಮಹಾಗುರುಗಳು ಅಂತ ಹೇಳ್ಕೊಂಡು ಕರ್ಸ್ಕೊಳ್ತಾರೆ, ಆದರೆ ಅವ್ರ ತಲೆಯೊಳಗಡೆ ಏನಿದೆ ಅನ್ನೋದು ನಮಗೂ ಗೊತ್ತಿಲ್ಲ. ಅವ್ರು ಮಾತಾಡೋ ರೀತಿ ನೋಡಿದರೆ ಎಲ್ಲೋ ಅರಳು ಮರಳು ಅನಿಸ್ತದೆ. ಅದನ್ನು ಆದಷ್ಟು ಬೇಗ ಅವ್ರು ಟೆಸ್ಟ್ ಮಾಡ್ಕೊಳ್ಳೋದು ಒಳ್ಳೇದು. ಯಾಕಂದ್ರೆ ಈ ರೀತಿಯೆಲ್ಲ ಹೇಳಿಕೆ ಎಲ್ಲ ಕೊಟ್ಟರೆ ಭಾಳಷ್ಟು ಜನರು ಬೇಸರ ಆಗುತ್ತೆ. ಯಾಕಂದ್ರೆ ಪ್ರಧಾನಿ ಪ್ರಧಾನಿನೇ, ಅವ್ರು ಯಾರು ಬೇಕಾದ್ರೆ ಆಗಿರಲಿ, ಅವ್ರು ಗೆದ್ದ ಮೇಲೆ ಪ್ರಧಾನಿ ಆದ ಮೇಲೆ ನೀವು ಒಪ್ಕೊಳ್ಳೇಬೇಕು, ಅವ್ರನ್ನ ಪ್ರಧಾನಿ ಅಲ್ಲ ಅಂತೇಳಿ ಹೇಳಲಿಕ್ಕಾಗಲ್ಲ. ಅದಕ್ಕೆ ಬದಲಾಗಿ ಈ ರೀತಿಯಲ್ಲಿ ಏಕವಚನದಲ್ಲಿ ಮಾತಾಡೋದು ಖಂಡಿತವಾಗಿ ಅವರ ವ್ಯಕ್ತಿತ್ವಕ್ಕೆ ಶೋಭೆ ಅಲ್ಲ, ಅಂದರೆ Hamsalekha ಅವ್ರ ವ್ಯಕ್ತಿತ್ವಕ್ಕೆ. ಯಾಕಂದ್ರೆ ಅವ್ರು ಹೇಳ್ಕೊಂಡಿದ್ದಾರೆ ನಾವು ಅವ್ರ ಮಹಾಗುರುಗಳು ಹೌದು, ನಾದ ಬ್ರಹ್ಮ ಕೂಡ ಹೌದು. ಅದೇ ರೀತಿಯಲ್ಲಿ ಬೇರೆ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯ ಬಿರುದುಗಳನ್ನು ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ನಾವು ಮಾತಾಡಲ್ಲ. ಈ ರೀತಿ ಮುಂದೆ Hamsalekha ಅವರು ಈ ರೀತಿ ಮಾಡದೇ ಇದ್ದರೆ ಬಹಳಷ್ಟು ಒಳ್ಳೇದಂತಲೇ ಅನಿಸ್ತಾ ಇದೆ. ಯಾಕಂದ್ರೆ ಒಂದು ಸ್ಥಾನದಲ್ಲಿದ್ದವರು ಅವರ ಸ್ಥಾನಕ್ಕೆ ಸರಿಯಾಗಿ ಅವರು ಮಾತಾಡಬೇಕಾಗ್ತದೆ. ಸ್ನೇಹಿತರೆ, ನನಗೆ ಬೇಸರ ಆಗಿರ್ಲಿಕ್ಕೆ ಹೋಗಿ ನಾನು Hamsalekha ಅವರ ಬಗ್ಗೆ ಈ ರೀತಿ ಮಾತಾಡ್ತಾ ಇದ್ದೇನೆ. ನನ್ನ ಈ ಅನಿಸಿಕೆ ಸರಿನಾ ತಪ್ಪ ಅನ್ನೋದನ್ನು ಕೂಡ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೆ ಶೇರ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿಯಲ್ಲಿ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. ಧನ್ಯವಾದ. Thank you. Jai Hind.